ಯಾರ ಶೈಲಿ ಯಾವ ನೀನು ನಮಗೇನು ದೊರ್ಜಿಲ್ಲ, ಯಾವನೇನು ಕೊಡೋದಿಲ್ಲ. ಇಂಥ ಜೀವನ ಮಾಡಬಾರ್ದು.
ಏ ಆರಾಮದ್ರಿಲ್ಲೋ?
ಅದು ಕೇಳಕ್ ಹೋಗ್ಬೇಡ ಬಿಡು.
ಏ ಯಾಕ?
ಆರಾಮಂಬ ಪದ ನಮ್ಮ ಜೀವನದಾಗ ಇಲ್ಲ ಅದು.
ಹೌದಲಿ, ಆ ದೇವರು ಆರಾಮಂಬ ಪದ ಡಿಲ್ಟ್ ಗಿಲ್ಟ್ ಮಾಡಿ ಕಲ್ಸಿದಂಗ ನಮ್ಮನ್ನ. ಅಲ್ಲಿ ಒಟ್ಟ ಮುಂಜಾಲಿದ್ದ ಬ್ಯಾಸರ ಬರಕತ್ತಿಲ್ಲ, ಏನು ಮಾಡ್ಬೇಕಂತ ಗೊತ್ತಾಗವಲ್ತು.
ಹೌದು ನೋಡಲ್ಲ, ಆ ಕಡೆ ಬ್ಯಾಸರ ಬರಕೈತಿ.
ಹೌದಲಿ ಅಪ್ಪ, ಊರಾಗ ಏನು ಅದು ಹೇಳಿಲ್ಲ, ಏನಿಲ್ಲ, ಇವ್ ನಮ್ಮನ್ನ ಬ್ಯಾಸರ ಬಂದ್ಬಿಟ್ಟದ ಅಲ್ಲ.
ಹೌದು ನೋಡಲ್ಲ ಆ ಕಡೆ. ಲೇ ಲೇ, ನಮ್ಮೂರ್ ಬತ್ತಕ ಒಂದು ಮ್ಯಾಜಿಕ್ ಬಾಯ್ ಅದ. ಅದ್ರಾಗ ಯಾರು ಇರ್ತಾರ ನೋಡು, ಫುಲ್ಲು ಶ್ರೀಮಂತರಾಗಿ ಸಕ್ಸಸ್ಫುಲ್ ಕಾಣ್ತಾರ.
ಅವ ಮ್ಯಾಜಿಕ್ ಬಾಯ ಬಸ್ಯ ನಮ್ಗುನ್ ಬೇಕಾಯ್ತು ಅದಲ್ಲ ಲೇ.
ಹಾ ಹಾ
ನಾವು ದುಡ್ದದ ಕೂಲಿ ನಮ್ಮ ಒಟ್ಟಿಗೆ ಆಗಲ್ಲ ಲೇ. ಅದ್ರಾಗ ಅದ್ರಾಗ ಹೊಲ ಮನೆ ಕೆಲಸ ಮಾಡಿ ಸಾಕಾಗ್ಬಿಟ್ಟದಲ್ಲಿ. ಹೋಗಿ ಮೈ ಅಂತ ತಕೊಂಬಂದ್ ಶ್ರೀಮಂತರಾಗಂ ಬಾಲಿ.
ಎಲೇ ನಿಮ್ಮ ತಲೆಗೆ ಏನು ಬ್ರೈನ್ ಆದ ಇಲ್ಲ ಇಲ್ಲ ನನಗೆ ಡೌಟ್.
ಯಾಕ
ಯಾಕ?
ಆ ಬಾಯಾಗ ಎಗಿರಿದವರು ಊರವ್ರು ಎಷ್ಟೋ ಜನ ಅರ, ಅವ್ರು ಇಷ್ಟೊತ್ತಿಗೆ ಶ್ರೀಮಂತರ ಆಗ್ಬೇಕಿತ್ತು, ಎದಕ್ಕಾಗ್ಲಿಲ್ಲ? ಏನಲ್ಲೇ ಬರೇ ಈ ಕಾಲದಾಗ ಮೂಢ ನಂಬಿಕೆ ನಂಬಿಕೆ ಅಂತ
ಕರೆವಲೇ, ನನ್ನ ನಂಬಲೆ, ಓಂ ಬರ್ಯಲೇ.
ಅಲ್ಲಿ ಅವನ ಅಷ್ಟಲ್ಲಿ ಹೇಳ್ತಾನ ಓಂ ಬಾಲಿ
ಹಂಗೆ ಹಂಗತ್ತಲೇ,
ಏ ಓಂ ಬಾಲೆ ಬಾಲೆ,
ಬಾಲಿ, ಅವನ ಅಷ್ಟಲ್ಲಿ ಹೇಳಕತ್ತಾನ
ಹಂಗೆ ಹಂಗೆ ಇರ್ತದಾಗ ನೀನು ನಂಬುತ್ತಾ?
ಕರೆವಲೆ, ಓಂ ಬಾಲೆ, ಓಂಲೆ ಒಂದ್ಸತಿ ಬಾರಿ ಕರೆವ.
ಅಲ್ಲಿ, ಅವನ ಅಷ್ಟಲ್ಲಿ ಹೇಳಕತ್ತೀನಿ ಓಂ ಬಾಲಿ.
ಓಮ್ ನಡ್ರಿ ನಿಮ್ಮ ಏ ಅಣ್ಣ ರೀ, ನನಗಲ್ಲಿ
ನಿನಗಿಲ್ಲ.
ಕಾಕ ನಾವು.
ಏ ಏನು ಮಾಡಕತ್ತಿದ್ದಲ್ಲ ಅಲ್ಲಿ?
ಇದರಿಂದ ನನಗೆ ಅದೃಷ್ಟ ಫಲ ಸಿಗ್ಬೋದು, ಅದಕ್ಕೆ ಹೆಂಗನಾಗ್ಲಿ ಅಂತ ತಗೊಂಡಿಟ್ಟೈತಿ.
ಏನಾಯ್ತು ರೀ ಈಗ?
ಏ ಈ ಕಲ್ ತಗೊಳ್ರಿ, ಕಲ್ಲು.
ಹ್ಞೂ ಹ್ಞೂ
ಇದು ಅದೃಷ್ಟದ ಕಲ್ಲು. ಇದು ತಗಂದ್ರೆ ಲಕ್ಷ್ಮಿ ಉಳಿತದ, ಸಂಪತ್ತು ಸಿಗ್ತದ.
ಇದು ಅದೃಷ್ಟದ ಕಾಲ.
ಹಾ
ಮೊನ್ನೆ ಇದೇ ದಾರಿಗೆ ಬಂದಿದ್ದೆ, ಇದೇ ಕೊಲಿಗೆ ಎಡಿವಿ ಬೊಟ್ಟಿಗೆ ಚೆಣ್ಣೆ. ಇದು ಅದೃಷ್ಟದ ಅದೃಷ್ಟದ ಕಾಲ ಅಲ್ಲ ಅದು, ಅಪಘಾತದ ಕಾಲ ಅದು.
ಅಲ್ಲಲೇ ಅಲ್ಲಲೇ ನಾವು ಬಾಯಿ ಮುಟ್ಟದ್ರಾಗ ಇನ್ನೂ ಅಷ್ಟು ಅದೃಷ್ಟ ಸಿಗ್ತಾವನ.
ಅರೇ ಬುಲ್ಡಿ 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 ನಡೆ.
ಇದೆ ನೋಡ್ರಿ ಮ್ಯಾಜಿಕ್ ಬಾವಿ.
ಇದೆ.
ಅಜ್ಜ ಎಗರಕ್ ರೆಡಿ ಅಲ್ಲಿ ನೀನು? ಹಾ ಎಗ್ರ.
ಏ ಯಾರವ್ರು?
ಯಾರು ಬಂದ್ರಲಿ? ಬರೀಲಿ ಬರೀಲಿ ಬರೀಲಿ. ಏ ಬರೀಲಿ ಬರ್ರಿ ಯಾರ. ಏ ಯಾರ ಬಂದ್ರ ಬರ್ರಿ.
ಏ ಯಾರವ್ರು?
ಅಲ್ಲ, ಏ ಏನ್ ಮಾಡಕೈತ್ರ? ಏಯ್, ಕುಡಿ ನೀರ್ ಬಾಯಾಗ ಎಗ್ರಿದ್ರಿ ಹೆಂಗ? ಅಲ್ಲಲ್ಲಿ ಈಗ ನಾವ್ ಹೆಂಗ್ ಕುಡಿಬೇಕಲ್ಲ?
ಇಲ್ಲಿ ನಾನು ನಿಮಗೆ ಮೊದಲೇ ಹೇಳಿದ್ನಲ್ಲಿ, ಮ್ಯಾಜಿಕ್ ಎಲ್ಲ ಸಿನಿಮಾದಾಗ ಕತೆ ಒಳಗೆ ಅಷ್ಟೇ ಇರ್ತಾವ, ರಿಯಲ್ ಲೈಫ್ನಾಗ ವರ್ಕ್ ಆಗೋದಿಲ್ಲ.
ತಡ್ರಿ, ನಾ ಮಾಡ್ದ ಅಧ್ಯಕ್ಷ ಮಾಡಿದ್ರೆ ಮಣಿತೀರಿ ನೀವು.
ಬ್ಯಾಡಣ, ಮಾಡ್ಬೇಡಣ, ಬ್ಯಾಡಣ.
ಏ ಎಲ್ಲ ತಡಕ ಮಾಡ್ತೀನಿ ತಡಿ.
ಅಧ್ಯಕ್ಷ ಫೋನ್ ಹಚ್ತೀನಿ.
ಅಣ್ಣ ಬೇಡ ಅಣ್ಣ.
ಏಯ್ ಹಚ್ತೀನಿ ತಡ್ರಿ ಅಲ್ಲಿ.
ಆ ಒಂದು ಇದಿಷ್ಟು ಮ್ಯಾಪ್ನಾಗ ಬರ್ತದ, ಅದು ಕೊಟ್ಟರೆ ಊರಿನ ಜನ ಕೇಳ್ತೀನಿ ನಾನು, ಮಾಡ್ತಾರಂತ. ಅದು ಮಾಡಿಬಿಟ್ಟು ನಿಮ್ದು ಏನು ಸಮಸ್ಯೆ ಆಗುತ್ತೆ ನಾನು ಬಗೆಹರಿಸ್ತಂತೆ. ನಾ ಬಂದು ಮಾಡಿಸ್ಕೊಡ್ತೀನಿ. ತಡಿ. ಹಲೋ, ಹಾಂ ಬಸ್ ಹೇಳು ಬಸ್ಸು.
ಹಲೋ ಅಧ್ಯಕ್ಷರೇ, ಇಲ್ಲಿ ನಮ್ಮ ಕುಡಿ ನೀರು ಬಾಯಾಗ ಇಬ್ಬರು ನೀರಿನಾಗ ಎಗ್ರಿ ಬಿಟ್ರಿ ನೀವು ಮೈ ತೊಳ್ಕೊಕ.
ಹೌದಾ?
ಬರ್ರಿ ಸ್ವಲ್ಪ ಇವ್ರದ್ದು ಸ್ವಲ್ಪ ಹೇಳಿದ್ರೆ ಕೇಳೋದಲ್ಲ,
ಹಾಂ ಬಂದೆ, ಸ್ವಲ್ಪ ಕೆಲಸ ಇತ್ತು. ಹಾಂ ಬಂದಾಗ
ಸ್ವಲ್ಪ ಇವ್ರನ್ನ ಮಾಡ್ಬೇಕ್ರಿ ನೀವು. ಬರ್ರಿ ಬರ್ರಿ ಬರ್ರಿ.
ಹಾಂ ಬಿಟ್ಟೆ ಬಿಟ್ಟು ಅರ್ಜೆಂಟ್ ಬಂದೆ ತಾನು ಇಂಥ ಅಲ್ಲೇ ಸ್ವಲ್ಪ ಮುಗಿಸಿ ಸ್ವಲ್ಪ ಬಾಡ್ರ್ ನೋಡ್ಕೊಂತಿರು, ಮತ್ತೆ ಬಿಡ್ಬೇಡ ಆ ಕಡೆ ಕಡೆ ಆಯಿತಾ? ಅವತ್ತು ನೀವು ಹಿಡ್ಕೊಂಡಿರ ಬಾಡ್ರನ್ನ ಆಯಿತಾ? ಬಂದಿರು. ಹಾಂ ನಮ್ಮ ಮೆಂಬರ್ಸ್ ಎಲ್ಲ ಬರ್ತದೆ ತಡಿ.
ನೀರೇ ನೋಡ್ರಿ ಅಲ್ಲಿ ಎಗಿರಿ ಬಾಯಾಗ ಎಗಿರಿ ಬಿಟ್ರ.
ಇದೇ ನೀವು ಹೆಂಗೆ ತಿಳ್ತದಲ್ಲ ರೀ, ಎಂತ ನೀರು ರೀ? ಊರಿನ ಜನ ಕುಡಿತೀರ, ಆ ನೀರಿಗೆ ಎಗಿರ್ಬಿಟ್ರಲ್ಲ. ಇಂತ ಈ ನೀರು ಅನ್ಕೊಂಡ್ ಭಾಳ ಜನ ಬದುಕಕತ್ತಾರಲಿ, ಎಲ್ಲ ಹೊಲಸು ಮಾಡ್ಬಿಟ್ರೆ ಹೆಂಗಲ್ಲ ನೀವು? ಹಾಂ ಹೆಂಗೆ ತಿಳ್ತದಿಲ್ಲ ನೀವು? ಇಲ್ಲಿ ನೀವು ಹೆಂಗೆ ಹಿಂಗೆ ಮಾಡಿದ್ರಿ ನೀವು?
ಅಣ್ಣ ತಪ್ಪಾಯ್ತಣ್ಣ, ಏನೋ ಊರವ್ರು ಏನು ಮ್ಯಾಜಿಕ್ ಬಾಯ್ ಐತೆ ಎಗಿರಿದ್ರೆ ಅದಾತ ಅದೃಷ್ಟ ಸಿಗುತ್ತೆ ಅಂತ ಇದ್ರು, ಅದಕ್ಕೆ ಎಗಿರ್ಬಿಟ್ವಿ ಅಣ್ಣ, ತಪ್ಪಾಯ್ತಣ್ಣ.
ಯಾರು ಇರಲಿ ಮ್ಯಾಜಿಕ್ ಹೆಂಗಾತ ನೀನು ಹೇಗಿರಿ ಮ್ಯಾಜಿಕ್ ಆಗ್ತಾನಲ್ಲಿ. ನೀವು ಕಷ್ಟಪಟ್ಟಿದ್ರೆ ಹೋದರೆ ಮ್ಯಾಜಿಕ್ ಇರುತ್ತಲ್ಲಿ, ತಿಗ್ಬಾಡ್ರೆ ಗೊತ್ತಾಯ್ತು ನಿಮ್ಗೆ. ಇಂಥವೆಲ್ಲ ಮಾಡಕ್ಕೆ ಹೋಗ್ಬಾರ್ದು ಆಯ್ತಾ? ಮುಂದೆ ನೋಡಿ ಓದಿಕೆ ಅಂತ ಹೋಗ್ಬೇಕು ಅಷ್ಟೇ ಆಯ್ತಾ? ಕಷ್ಟಪಟ್ರೆ ಎಲ್ಲ ಸಿಗ್ತಾವ, ಇದು ಹೆಂಗೆ ಸಿಗ್ತಾ ಇಲ್ಲ ಅಡ್ಡದಾರಿ ಹಿಡಿಯಕ್ಕೆ ಹೋಗ್ಬಾರ್ದು ಯಾವತ್ತು, ಅರ್ಥ ಆಯ್ತು ನಿಮ್ಗೆ?
ಹೌದಾ?
ಲೈಫ್ನಾಗ ಕಷ್ಟಪಟ್ರೆ ಸಿಗೋದು ಬಿಡ್ರಿ. ನಿಮ್ಗೆ ಯಾವ ಕೆಲಸದ ಮ್ಯಾಗ ಆಸಕ್ತಿ ಇರ್ತಾ ಆ ಕೆಲಸ ಮಾಡಕ್ಕೆ ಹೋಗ್ಬೇಕಾಯ್ತಾ. ಈ ಮ್ಯಾಜಿಕ್ಕು ಅಂತ ಏನು ತಲೆ ಕೆಡ್ಸ್ಕೊಬೇಡ್ರಿ. ನೀವು ಯಾವ ನಿಮ್ಗೆ ಗುರಿ ಯಾವ್ದು ಇರ್ತದೋ ಆಸಕ್ತಿಯಿಂದ ಮಾಡಿದ್ರೆ ನಿಮ್ಗೆ ಇಡೀ ಊರೇ ಮ್ಯಾಜಿಕ್ ಹಾಕೊಂಡು ನಿಮ್ಗೆ. ಅವಾಗ ನೋಡ್ರಿ ಇಂಥವೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ, ಅರ್ಥ ಆಯ್ತು ನಿಮ್ಗೆ?
ಆಯ್ತು.
ಮ್ಯಾಜಿಕ್ ಇಲ್ಲೇನು ಹಂಗಂದ್ರಿ ಅದೃಷ್ಟವು ಏನು ಮಾಡಲಿ?
ಏ ತಾಲ್ಯಾವ ಅಮಾಶ್ ಮಾರ್ಯ, ನೀವು ಅದೃಷ್ಟದ ಅಲ್ಲ, ಭಾರಿ ಡೇಂಜರ್ ಅವ ಇವು. ಇವತ್ತೆಲ್ಲ ನಮ್ಮ ದಿನಾನೇ ಹಾಳು ಮಾಡಿ. ನೋಡ್ರಿ, ಲೈಫ್ನಾಗ ಏನು ಆಟದಾರಿ ಹಿಡಿಯಕ್ ಹೋಗ್ಬೇಡ್ರಿ. ಪ್ರತಿಯೊಂದು ಪಡ್ಕೋಬೇಕಂದ್ರೆ ಅದರದೇ ಆದಂಥ ಶ್ರಮ ಇರ್ತದ. ಸೊ ಹಂಗಾಗಿ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಗೆ ಯಾವ ಪಾರ್ಟ್ ಇಷ್ಟ ಆಯ್ತು ಅದನ್ನ ಕಮೆಂಟ್ ಮಾಡ್ರಿ.
Thank you.